ನಮಸ್ಕಾರ ನೋಡ್ತಾ ನ್ಯೂಸ್ ಕೇಂದ್ರ ಬಜೆಟ್ನಲ್ಲಿ ಬಿಸಿಯೂಟ ಕಾರ್ಮಿಕರ ಬೇಡಿಕೆಗೆ ಈಡೇರಿಸುವಂತೆ ಆಗ್ರಹ ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಮಿಕರ ಸಂಘದ ವತಿಯಿಂದ ಮುಂಬರುವ ಕೇಂದ್ರ ಬಜೆಟ್ನಲ್ಲಿ ಬಿಸಿಯೂಟ ಕಾರ್ಮಿಕರ ದೀರ್ಘಕಾಲದ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಜಿಲ್ಲಾಧಿಕಾರಿ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು ಕಳೆದ ಎರಡು ದಶಕಗಳಿಗಿಂತ ಹೆಚ್ಚು ಕಾಲದಿಂದ ದೇಶದ ಕೋಟ್ಯಾಂತರ ಶಾಲಾ ಮಕ್ಕಳ ಹಸಿವು ನೀಗಿಸಿ ಅಪೌಷ್ಟಿಕತೆ ನಿರ್ಮೂಲನೆ ಮಾಡುವಲ್ಲಿ ಬಿಸಿಯೂಟ ಯೋಜನೆಯ ಪಾತ್ರ ಅತ್ಯಂತ ದೊಡ್ಡದು ಈ ಯೋಜನೆಯ ಬೆನ್ನೆಲು ಬಾಗಿರುವ ಲಕ್ಷಾಂತರ ಬಿಸಿಯೂಟ ಕಾರ್ಮಿಕರು ಅತ್ಯಂತ ಕನಿಷ್ಠ ಗೌರವಧನದಲ್ಲಿ ಸಂಕಷ್ಟದ ಜೀವನ ನಡೆಸುತ್ತಿದ್ದಾರೆ ಬೆಲೆ ಏರಿಕೆಯ ಈ ಕಾಲದಲ್ಲಿ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತಿಲ್ಲ ಆದ್ದರಿಂದ ಬೇಡಿಕೆ ಈಡೇರಿಸುವಂತೆ ಮನವಿ ಪತ್ರ ಸಲ್ಲಿಸಿದರು ನಮ್ಮ ಬಿಸೂಟದ ಕಾರ್ಯಕರ್ತರಿಗೆ ಪೇಮೆಂಟ್ ಜಾಸ್ತಿ ಮಾಡಿಲ್ರಿ ಕೇಂದ್ರದೊಳಗ ಒಂದನೇ ತಾರೀಕಿಗೆ ಐತಿ ಇದ್ರೊಳಗ ಪೇಮೆಂಟ್ ಅವ್ರು ಹೆಚ್ಚ ಮಾಡ್ಬೇಕು ಕೇಂದ್ರದವ್ರು ಇಪ್ಪತ್ ಮೂರ್ ವರ್ಷ ನಾವು ಬಿಸೂಟ ಇದು ಇದು ಚಲವಾಗಿ ಒಂದ್ ಒಂದ್ಸಲ ಕೇಂದ್ರ ಸರ್ಕಾರದ ಪೇಮೆಂಟ್ ಹೆಚ್ಚ ಮಾಡಂಗಿಲ್ಲ ಒಟ್ಟ ರಾಜ್ಯ ಸರ್ಕಾರದವರು ಮಾಡ್ತಾರ ಅದು ಸ್ವಲ್ಪ ಹುಡಿಗಾಸು ಒಂದ್ ನೂರು ಎರಡ್ ಭಿಕ್ಷೆ ಭಿಕ್ಷ ಹಾಕದಂಗ ಹಾಕ್ತಾರ ಇದ್ರೊಳಗ ನಾಕ್ ಸಾವಿರದ ಏಳ್ನೂರದೊಳಗ ಏನ್ ಸಾಲ್ತತಿ ಬಡ್ಗೆ ಮನೆ ಬಡಗಿ ಎಲ್ ಸಾಲ್ಬೇಕು ನಮ್ ಮಕ್ಕಳ ವ್ಯವಸ್ಥೆ ಏನಾಗ್ಬೇಕು ನಮ್ದ ಪರಿಸ್ಥಿತಿ ಏನಾಗಬೇಕು ಇಷ್ಟೇ ಪಗಾರದೊಳಗ ನಾವ್ ಬಿಸೂರ್ದವ್ರ ಹೆಂಗ್ ಮಾಡ್ಬೇಕು ಅದ್ರಾಗ ಎಂಟ್ ತಾಸ್ ಕೆಲಸ ಮಾಡಬೇಕು ಮನಸ್ಸು ಈಗ ನಾಲ್ಕ್ ತಾಸ ಇದು ತಾಸ ಆರ್ ತಾಸು ಲಾಸ್ಟ್ ಎಂಟ್ ತಾಸು ನಾ ಆಗುದಿಲ್ಲ ಮಾಡುದು ಅದು ಸರ್ಕಾರ ಅದೇ ಐದ್ ನಾಲ್ಕ್ ಸಾವಿರದ ಏಳ್ನೂರ ಅಂದ್ರೆ ನಾವ್ ಹೆಂಗ ಮಾಡ್ಬೇಕು ಇದು ದಿನನಿತ್ಯ ವಸ್ತುಗಳು ಎಲ್ಲಾ ಎಷ್ಟು ತುಟ್ಟಿದವು ಎಣ್ಣಿಗ ಎಣ್ಣಿ ರೇಟ್ ಏಳ್ನೂರು ರೂಪಾಯಿ ಐತಿ ಬೆಲ್ಲ ಸಕ್ರಿ ಎಲ್ಲಾ ಐವತ್ ರೂಪಾಯಿ ಆಗ್ಯದ ಎಲ್ಲಾ ರೇಟು ದಿನ ದಿನ ಜಾಸ್ತಿ ಆಗತ್ತೆ ನಮ್ಗ ಅದೇ ನಾಲ್ಕು ಸಾವಿರ ಪಗಾರನ ಅಷ್ಟೇ ಕೂತದ ಮತ್ತ್ ಇನ್ನೊಂದ್ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸರಿಯಾಗಿ ಪೌಷ್ಟಿಕ ಆಹಾರ ಇಲ್ಲ ನಾವು ನಮ್ಮಲ್ಲಿ ಶೌಚಾಲಯಗಳಿಲ್ಲ ಒಳಗ ಮತ್ತ ಜಾಸ್ತಿ ರೇಷನ್ ಎಲ್ಲಾ ಹೊಲಸ್ ಬರಾಗತ್ತೆ ಈ ಸಲ ಅಂತೂ ರೇಷನ್ ಕೆಟ್ಟ ಹೊಲಸ್ಬ ರೇಷನ್ ಸರಿಯಾಗಿ ರೇಷನ್ ಬರಂಗಿಲ್ಲ ಸರಿಯಾದ ವ್ಯವಸ್ಥೆ ಇಲ್ಲ ಒಳಗ ಈಗ ಜಂಟಿ ಮುಖ ಇವ್ರ ಶಾಲೆ ಒಳಗ ಅಧ್ಯಕ್ಷರು ಮಾಡ್ಯಾರ ಅವರು ಅವ್ರು ಸರಿಯಾಗಿ ನಮ್ಗ ಸದಿಲ್ ಸೈ ಮಾಡಕ್ ಸರಿಯಾಗಿ ಬರೋದಿಲ್ಲ ನಾವ್ ಹೇಳ ಅವ್ರು ಬರಂಗಿಲ್ಲ ಅವ್ರ ಇದಿರ್ತಾವ್ ಮತ್ ಅವ್ರಿಗೆ ಅಡ್ಜಸ್ಟ್ ಆಗೋಲ್ ಅವ್ರಿಗೆ ಜಂಟಿ ತೆಗೆದ್ ಬಿಡ್ಬೇಕ ಇನ್ನೊಂದು ಶಾಲೆ ಒಳಗ ಅಂದ್ರ ಊಟದ ವ್ಯವಸ್ಥಾ ಸ್ವಲ್ಪ ಚೇಂಜ್ ಆಗ್ಬೇಕು ಯಾಕಂದ್ರೆ ಮಕ್ಕಳಿಗೆ ಪೌಷ್ಟಿಕತೆನೇ ಇಲ್ಲ ಅದೊಳಗೆ ಅದೇ ಅನ್ನ ಸಾರು ಅದೇ ಅನ್ನ ಸಾರು ಆಗಿಬಿಟ್ಟದ ತಿಂಗಳಲ್ಲಿ ಒಬ್ಬ ಏನಾಯ್ತು ಬಿಸಿ ಊಟದ ಕಾರ್ಯಕರ್ತರು ಒಬ್ಬರಿಗೆ ಸಪ್ ಮಾಡ್ತಾರೆ ಯಾಕ ಸರಿಯಾಗಿ ಅಡಿಗೆ ಮಾಡ ಹಾಕಿಲ್ಲ ಸರ್ ಅವ್ರು ಕೊಟ್ಟದ್ರೊಳಗ ನಾವು ಸ್ವಚ್ಛತೆ ಮಾಡಿ ಹಾಕ್ತಿವ್ರಿ ಸರ್ ಅದು ಸ್ವಚ್ಛತೆ ಮಾಡುದಂದ್ರೆ ಏನ್ ಎಷ್ಟು ಹೊಲಸ ಇರ್ತಾವ್ರ ಬ್ಯಾಳಿ ಒಳಗ ನುಸಿ ಎಷ್ಟು ಹುಳ ಎಷ್ಟು ಅದೆಲ್ಲಾ ಸ್ವಚ್ಛ ಮಾಡಿ ಸ್ವಚ್ಛ ಮಾಡಿ ನಾವು ಡೈಲಿ ಮಾಡ್ತೀವಿ ಮಕ್ಕಳಿಗೆ ಯಾಕಂದ್ರ ಅಲ್ಲಿ ಇರುವಂತ ಮಕ್ಕಳು ನಮ್ಮದವ್ ನಮಗ ಕೆಟ್ಟ ಹೆಸರು ಬರಬಾರ್ದ ನಮ್ ಶಾಲಿ ಹೆಸರು ಕೆಡಬಾರ್ದ ಅದಕ್ಕ ನಾವು ಮಕ್ಕಳಿಗೋಸ್ಕರ ನಾವು ಸ್ವಚ್ಛತೆ ಮಾಡಿ ಅಡಿಗೆ ಮಾಡ್ತೀವ್ರಿ ಸರ್ அமான அமானமார்த்து அவ்வளோவல் சார் கழித்து முன்னோ கேவா ಇನ್ನೊಂದ್ ಏನ್ ಹೇಳ್ತಾರ ಈ ಸದ್ ನಿಮ್ ಶಾಲೆಯಲ್ಲಿ ಒಂದ್ ಅನಾಜ್ ಕಡಿಮಾ ಖಾಲಿ ಆದ್ರ ಬೇರೆ ಶಾಲೆಯಿಂದ ಬಿಡ್ಕೊಂತಿ ಮಾಡ್ಬೇಕಂತಾರೆ ಬೇರೆ ಶಾಲೆದ್ ನೀವೇನ್ ಮಾಡ್ತೀರಾ ಸರ ಏನು ಮಾಡಕಾಗಲ್ರಿ ಬೇರೆ ಸಾಲ ಯಾಕೆ ಕೊಡ್ತಾರ ಕೊಡುದಲ್ರ ಅವ್ರು ಶಿಕ್ಷಕರು ಇರ್ತಾರಲ್ರಿ ಅವ್ರ ತಂಗ್ ಕೊಡ್ತಾರ ನಾವ್ ಮಾಡ್ತಾರ ಮತ್ತ ಹಾಗಾದ್ರೆ ಸಾವಿರದ ಏಳು ಕೇವಲ ಕೇವಲ ಎರಡ್ ಮೂರ್ ತಿಂಗಳ್ರಿ ಸರ ಇನ್ನೊಂದೇನ್ರಿ ಆರ್ ತಿಂಗಳ ಒಬ್ಬರು ಹಾಕ ಇಲ್ರಿ ಸರ ಇಲ್ಲೇ ಜಡಪಿ ಪಿ ಅದೇ ಮೇಡಮ್ ಜಡ್ಪಿ ಪಿ ಆಫೀಸ್ರೆ ಆರ್ ತಿಂಗಳವರೆಗೂ ಇನ್ನೂ ಪೇಮೆಂಟ್ ಮಾಡಿಲ್ರಿ ಮೇಡಮ್ ್ರ ಏನ್ ಹೇಳ್ತಾರತ್ತ ಮೂರ್ ತಿಂಗಳ್ ಕೊಡ್ತೇನೆ ಏನ್ ಮೂರ್ ತಿಂಗಳ ಕೊಡೋದಿಲ್ಲ ಅಂತ ಹೇಳ್ತಾರ ಸಮಸ್ಯೆ ಅಂದ್ರ ಏನ್ರಿ ಏನ್ರಿಲ್ರಿ ಶಿಕ್ಷಕರು ಅವ್ರಿಗೆ ಸಹಿ ಮಾಡೋದಾಗಲ್ಲ ಸದಿಲ್ವಾರ ಸರಿಯಾಗಿ ಮತ್ತ ಕೈಪಲ್ಯದ ಅದೆಲ್ಲಾ ಕೆಲೋದು ತಂದಿರ್ತಾರ ಕರೇ ರೇಷನ್ ಸರಿ ಇರುದಲ್ ರೊಟ್ಟ ಗಂಗೂಬಾಯಿ ಉಳಗಡೆ ರೀ ಮಸೂತ್ರಿ ಶ್ರೀಗುರು ಸಂಗಣ ಬಸವೇಶ್ವರ ಸಾಲ ಇವತ್ತು ಎಐ ಯು ಟಿ ಯು ಸಿ ಕೇಂದ್ರೀಯ ಕಾರ್ಮಿಕ ಸಂಘಟನೆಗೆ ಸಂಯೋಜನೆಗೊಂಡಿರ್ತಕ್ಕಂತ ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಯಕರ್ತೆಯರಿಂದ ಇವತ್ತು ನಾವು ಪ್ರತಿಭಟನೆಗಳು ಮಾಡ್ತಾ ಇದ್ದೇವೆ ಯಾಕಂದ್ರ ಫೆಬ್ರವರಿ ಒಂದನೇ ತಾರೀಕು ಕೇಂದ್ರ ಬಜೆಟ್ ಇದೆ ಕೇಂದ್ರದಲ್ಲಿ ಬಂದಿರತಕ್ಕಂತ ಎನ್ ಡಿ ಎ ಗೋರ್ಮೆಂಟ್ ಕಳೆದ ಹನ್ನೆರಡು ವರ್ಷಗಳಿಂದ ಬಿಸಿ ಊಟ ಕಾರ್ಯಕರ್ತರಿಗೆ ನಯಪಸನು ಜಾಸ್ತಿ ಮಾಡಿಲ್ಲ ಅವ್ರು ಹೇಳ್ತಾ ಇದಾರ ನಮ್ಮ ಕೇಂದ್ರ ಸರ್ಕಾರ ವಿಕಸಿತ ಭಾರತ ಅಭಿವೃದ್ಧಿ ಭಾರತ ಆ ನಂತರ ಐದನೇ ಸ್ಥಾನದಲ್ಲಿ ಈ ತರ ಬೇರೆ ಬೇರೆ ಹೇಳಿಕೆಗಳನ್ನ ನಮ್ಮ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಆರ ಅದೇ ದೇಶದಲ್ಲಿ ಕೇವಲ ನಾಕ್ ಸಾವಿರ ಆರರಿಂದ ನಾಕ್ ಸಾವಿರ ಏಳುನೂರು ರೂಪಾಯಿದಲ್ಲಿ ಕೆಲಸ ಮಾಡುವಂತ ಪ್ರೈಮರಿ ಸ್ಕೂಲಲ್ಲಿ ಬಿಸಿ ಊಟ ಕೆಲಸ ಮಾಡುವಂತ ಕಾರ್ಯಕರ್ತೆಯರು ಇಲ್ಲಿ ಕೆಲಸ ಮಾಡುವಂತ ಕಾರ್ಯಕರ್ತೆಯರು ಎಂತ ಕುಟುಂಬ ಇದು ಬಹುತೇಕ ಜನ ವಿಧಿವೆಯರು ಒಬ್ಬಂಟಿಕ ಮಹಿಳೆಯರು ಇಡೀ ಕುಟುಂಬದ ಭಾರವನ್ನ ಈ ಮಹಿಳೆಯರ ಮೇಲಿದೆ ಈ ಮಹಿಳೆಯರು ಬೆಳಗ್ಗೆ ಎಂಟು ಗಂಟೆಗೆ ಹೋದ್ಮೇಲೆ ಒಂದ್ ತಾಸ ಎರಡ್ ತಾಸ ಅಂತ ಹೇಳ್ತಾ ಇದಾರೆ ಅವರು ನಾಲ್ಕೂವರೆ ಐದು ಗಂಟೆ ಆದ್ರೂ ಕೂಡ ಇವರು ಆ ಕೆಲಸದಲ್ಲಿರ್ತಾರ ಪ್ರತಿಯೊಂದು ಆಹಾರ ಪದಾರ್ಥಗಳು ಸ್ವಚ್ಛ ಮಾಡ್ಬೇಕು ಪಾತ್ರೆಗಳು ತೊಳಿಬೇಕು ಕಸ ಹುಡುಗಬೇಕು ಪ್ರತಿಯೊಂದು ಮಾಡಬೇಕು ಆದ್ರೂ ಕೂಡ ಈ ಕಾರ್ಯಕರ್ತೆಯರಿಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ ಅಂದ್ರೆ ಏನ್ ಅಭಿವೃದ್ಧಿ ಆಗ್ತಾ ಇದೆ ನಮ್ಮ ದೇಶ ಯಾರು ಅಭಿವೃದ್ಧಿ ಆಗ್ತಾ ಇದೆ ನಮ್ಮ ದೇಶ ಕಳೆದ ಹನ್ನೆರಡು ವರ್ಷಗಳಿಂದ ನಮ್ಮ ದೇಶದ ಪ್ರಧಾನ ಮಂತ್ರಿಗಳು ಬಿಜೆಪಿ ಸರ್ಕಾರ ಈ ಬಡ ಬಿಸಿ ಊಟ ಕಾರ್ಯಕರ್ತರಿಗೆ ಐದು ಪೈಸಲು ಜಾಸ್ತಿ ಮಾಡಿಲ್ಲ ಅಂದ್ರೆ ಏನ್ ಅಭಿವೃದ್ಧಿ ಸ್ವಾಮಿ ಯಾರ ಅಭಿವೃದ್ಧಿ ಮಾಡ್ತಾ ಇದ್ದೀರ ನೀವು ತಳಮಟ್ಟದಲ್ಲಿ ಕೆಲಸ ಮಾಡುವಂತವ್ರು ಮಕ್ಕಳನ್ನ ಪಾಲನೆ ಪೋಷಣೆ ಮಾಡೋರು ಆರ್ ಬಡ ಮಕ್ಕಳನ್ನ ಕುಟುಂಬದ ಜವಾಬ್ದಾರಿಯನ್ನು ಒತ್ಕೊಂಡವ್ರು ಇವರು ಆದ್ರೆ ಇವರಿಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ ಕನಿಷ್ಠ ವೇತನ ಎಷ್ಟಿದೆ ಸ್ವಾಮಿ ಹದಿನೈದು ಹದಿನೈದು ಸಾವಿರ ಐನೂರ ಇದೆ ಆ ವೇತನ ಕೊಡಬೇಕು ಇವರಿಗೆ ಆದ್ರೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂತ ಶಾಸನಬದ್ಧ ಸೌಕರ್ಯಗಳು ಪಿ ಎಫ್ ಪ್ರಾವಿಡೆಂಟ್ ಫಂಡ್ ಭವಿಷ್ಯ ನಿಧಿ ಕೊಡ್ತಾ ಇಲ್ಲ ಇವರಿಗೆ ಇ ಐ ಕೊಡ್ತಾ ಇಲ್ಲ ಆರೋಗ್ಯ ಫೆಸಿಲಿಟಿ ಆದ್ರೆ ಯಾವುದೋ ಮೂಲಭೂತ ಸೌಕರ್ಯಗಳನ್ನು ನೀಡದೇನೆ ಈ ಕಾರ್ಯಕರ್ತೆಯರನ್ನ ಬಡ ಕಾರ್ಯಕರ್ತೆಯರನ್ನ ಸೇವೆಗೆ ತಗೊಳ್ತಾ ಇದ್ದಾರಾ ಆರು ನಾವು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೇವು ಸ್ವಾಮಿ ನಿಮ್ಮ ನಮ್ಮ ದೇಶದಲ್ಲಿ ಏನು ಕೊರತೆ ಇದೆ ಬಡ ಮಕ್ಕಳನ್ನ ಬಡ ಶಾಲೆ ಮಕ್ಕಳನ್ನ ಶಾಲೆಯಿಂದ ದೂರ ಉಳಿದಿರ್ತಕ್ಕಂಥ ಮಕ್ಕಳನ್ನ ಶಾಲೆಗೆ ತರಬೇಕಾದ ಉದ್ದೇಶದಿಂದ ನೀವು ಬಿಸಿ ಊಟ ತಗೊಂಡ್ಬಂದಿದೀರಿ ಆರು ಶಾಲೆಗೆ ಬಂದಿರುವಂತ ಮಕ್ಕಳನ್ನ ಪಾಲನೆ ಪೋಷಣೆ ಚೆನ್ನಾಗಿ ಮಾಡುವಂತ ಕಾರ್ಯಕರ್ತೆಯರಿಗೆ ನೀವು ಕನಿಷ್ಠ ಕನಿಷ್ಠ ವೇತನ ಕೊಡಕ್ಕಾಗಲ್ಲ ಅಂದ್ರೆ ಕೆಲಸ ಏನು ಆದ್ರೆ ಇದೇ ಸರ್ಕಾರ ಇದೇ ನಮ್ಮ ಮಂತ್ರಿ ಮಹೋದಯರು ಕೇಂದ್ರ ಸರ್ಕಾರದ ಮಂತ್ರಿಗಳು ಎಂ ಪಿಗಳು ಕಳೆದ ಐದು ಆರು ಬಾರಿ ತಮ್ಮ ಪೇಮೆಂಟ್ ಜಾಸ್ತಿ ಮಾಡಿಕೊಂಡಿದ್ದಾರೆ ನಿಮ್ಮ ಪೇಮೆಂಟ್ ಜಾಸ್ತಿ ಇದ್ರಿ ನೂರಾರು ಕೋಟಿ ಒಡೆಯವರು ಸಾವಿರಾರು ಕೋಟಿ ಒಡೆಯರ್ ಆದ್ರೆ ಯಾವುದೋ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡಿದ್ರೆ ಏನು ಚರ್ಚೆ ಆಗಲಾದ್ರೆ ನಿಮ್ ಪಗಾರ ಜಾಸ್ತಿ ಮಾಡ್ಕೊತಾ ಇದೀರಿ ನಿಮ್ಮ ಫೋರ್ ವೀಲ್ ಜಾಸ್ತಿ ಮಾಡ್ತಾ ಇದೀರಿ ಮನೆ ಬಾಡಿಗೆ ಜಾಸ್ತಿ ಮಾಡ್ಕೊತಾ ಇದೀರಿ ನಿಮ್ಮ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡ್ಕೊತಾ ಇದ್ರಿ ನಿಮ್ ಕಾರಿಗೆ ನಿಮ್ಮ ಡಿ ಜಾಸ್ತಿ ಮಾಡ್ಕೊತಾ ಇದ್ರಿ ಆದ್ರೆ ಈ ದೇಶದಲ್ಲಿ ಬಹಳ ಕನಿಷ್ಠ ಪ್ರಕಾರದಲ್ಲಿ ಕೆಲಸ ಮಾಡುವಂತ ವಿಶ್ವ ಊಟ ಕಾರ್ಯಕರ್ತರಿಗೆ ನಿಮ್ಗೆ ಕಣ್ಣಿಕಾರಲ್ವೋ ಏನ್ ಅಭಿವೃದ್ಧಿ ನಿಮ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನ್ ಅಭಿವೃದ್ಧಿ ಆಯ್ತು ನಿಮ್ದು ಸ್ನೇಹಿತರೇ ನಾವು ಇಡೀ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದುವರಿ ನಾವು ಸಾಂಕೇತಿಕ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ ನಾವು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕಳೆದ ಹನ್ನೆರಡು ವರ್ಷಗಳಿಂದ ನೀವು ಐದು ಜಾಸ್ತಿ ಮಾಡಿಲ್ಲ ನಿಮ್ಮ ಪಗರ ಜಾಸ್ತಿ ಮಾಡಿಕೊಂಡ್ರಿ ಎಂ ಎಲ್ ಎಂಪಿಗಳದು ಮಿನಿಸ್ಟರ್ದು ಈ ಬಾರಿ ಆದರೂ ಕೂಡ ಈ ಬಿಸಿ ಊಟ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಹದಿನೈದು ಸಾವಿರಕ್ಕಿಂತ ಮೇಲೆ ಜಾಸ್ತಿ ಮಾಡಬೇಕು ಆನಂದ್ರ ಬಡ ಮಹಿಳೆಯರ ಪರವಾಗಿ ಮಹಿಳಾ ಕಾರ್ಮಿಕರ ಪರವಾಗಿ ಅಂತ ಅಧಿಕಾರ ಬಂದಿರತಕ್ಕಂತ ನೀವು ಹನ್ನೆರಡು ವರ್ಷದಿಂದ ಮಹಿಳಾ ಕಾರ್ಮಿಕರಿಗೆ ನಿಮಗೆ ಗಮನ ಕೊಡ್ ಇಲ್ವಾ ಏನ್ ಇದಕ್ಕಿಂತ ಮುಖ್ಯವಾದಂತ ಕೆಲಸ ಏನು ಸ್ನೇಹಿತರೆ ಇದನ್ನ ಪ್ರಶ್ನೆ ಮಾಡಬೇಕಾಗಿದೆ ನಾವು ಈ ದಿಸೆಯಲ್ಲಿ ಈ ಬಿಸಿ ಊಟ ಕಾರ್ಯಕರ್ತರು ಎಲ್ಲಿ ಕೆಲಸ ಮಾಡ್ತಾ ಇದಾರ ಇವರಿಗೆ ಮೊದಲೇ ಬೇಡಿಕೆ ಕನಿಷ್ಠ ವೇತನ ಜಾರಿಗೊಳಿಸಬೇಕು ಪಿ ಎಫ್ ಕೊಡಬೇಕು ಇ ಎಸ್ಐ ಕೊಡಬೇಕು ಅಂತ ಹೇಳಿ ಕೇಳ್ತಾ ನಾವು ವೇಳೆ ಮುಂಬರುವ ಈ ಫೆಬ್ರವರಿ ಒಂದನೇ ತಾರೀಕಿಗೆ ಕೇಂದ್ರ ಬಜೆಟ್ ಏನಿದೆ ಬಜೆಟ್ ಅಲ್ಲಿ ಈ ಊಟ ಕಾರ್ಯಕರ್ತರಿಗೆ ಪಗಾರ ಜಾಸ್ತಿ ಮಾಡದೇ ಇದ್ರೆ ಬಹಳ ಉನ್ನತವಾದಂತ ಹೋರಾಟ ಮಾಡಬೇಕಾಗ್ತದ ಇಡೀ ಜನ ಸಮುದಾಯ ಕರ್ಕೊಂಡು ನಮ್ಮ ಕುಟುಂಬದ ಸದಸ್ಯರನ್ನ ಕರ್ಕೊಂಡು ಹೋರಾಟ ಮಾಡುವುದುಗಳಿಗೆ ಬಹಳ ದೂರ ಉಳಿದಿಲ್ಲ ಇದು ಒಂದು ಎಚ್ಚರಿಕೆ ಕೊಡ್ತಾ ಕೇಂದ್ರ ಸರ್ಕಾರಕ್ಕೆ ಈ ಬಿಸಿ ಊಟ ಕಾರ್ಯಕರ್ತರ ಪಗಾರ ಜಾಸ್ತಿ ಮಾಡಬೇಕು ಅವರಿಗೆ ಬೇಕಾದಂತಹ ಶಾಸನಬದ್ಧ ಸೌಕರ್ಯಗಳನ್ನೆಲ್ಲ ಕೊಡಬೇಕಂತ ಹೇಳಿ ಕೇಳ್ತಾ ಇದ್ದೇವೆ ನಾವು ಇನ್ನೊಂದು ಏನೇದಾಗಿ ಬೇರೆ ಬೇರೆ ಕೆಲಸಗಳು ಅವ್ರಿಗೆ ನಿಗದಿತವಾಗಿರ್ತಕ್ಕಂಥ ಕೆಲಸ ಮಾತ್ರ ಕೊಡಬೇಕು ನಿಮ್ದು ಮಾರ್ಗಸೂಚಿ ಏನಿದೆ ಅಷ್ಟೇ ಕೆಲಸ ಕೊಡಬೇಕು ಅದನ್ನ ಬಿಟ್ಟು ಬೇರೆ ಬೇರೆ ಕೆಲಸಗಳನ್ನು ಅಂತ ಹೇಳಿ ಕೇಳ್ತಾ ಇದ್ದೇವೆ ನಾವು ಈ ಒಂದು ಮನೆ ಪತ್ರವನ್ನ ನಾವು ಪ್ರಧಾನಮಂತ್ರಿಗಳೇನು ಕರೆಸ್ತಾ ಇದ್ದೇವು ಆದಷ್ಟು ಶೀಘ್ರದಲ್ಲೇನೆ ಬಜೆಟ್ ಅಲ್ಲಿ ಇವರು ಪಗಾರ ಜಾಸ್ತಿ ಹೇಳಿ ಆಗ್ರಹಿಸ್ತಾ ಇದ್ದೇವೆ ನಾವು ಜಾಸ್ತಿ ಮುಂಬರುವ ದಿನಗಳಲ್ಲಿ ನಮ್ಮ ಕುಟುಂಬದ ಸದಸ್ಯರು ಮತ್ತು ನಮ್ಮ ಸಮುದಾಯದ ನಮ್ಮ ಬ್ರಾಹ್ಮಣ ಜನಗಳನ್ನು ಕರ್ಕೊಂಡು ಅವ್ರನ್ನೆಲ್ಲ ಕರ್ಕೊಂಡು ಹೋರಾಟಗಳು ಮಾಡ್ತಾ ಇದ್ದೇವೆ ನಾವು ಉಗ್ರ ಹೋರಾಟಕ್ಕೆ ನಾವು ಹಿಡಿತಾ ಇದ್ದೇವೆ ನನ್ನ ಹೆಸರು ಮಲ್ಲಿಕಾರ್ಜುನ ಸಿ ಜಿಲ್ಲಾ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋ ಕಾರ್ಯಕರ್ತೆಯರ ಸಂಘದ ರಾಜ್ಯ ಸಂಚಾಲಕರು ಕೇಂದ್ರೀಯ ಕಾರ್ಮಿಕ ಸಂಘಟನೆಗೆ ಈ ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋ ಕಾರ್ಯಕರ್ತೆಯರ ಸಂಘ ಬಿಶೋಟದಲ್ಲಿ ಕೆಲಸ ಮಾಡುವಂತ ಇವರಿಗೆ ಕನಿಷ್ಠ ವೇತನನೂ ಇಲ್ಲ ಸರ್ ಕನಿಷ್ಠ ವೇತನ ಹದಿನೈದು ಸಾವಿರ ಚಿಲ್ದ ಇದ್ದೇರಿ ಬಟ್ ಈಗ ಇವರು ಸಿಗ್ತಾ ಇರೋದು ನಾಕ್ ಸಾವಿರ ಆರ್ನೂರಿಂದ ನಾಕ್ ಸಾವಿರ ಏಳ್ನೂರು ಇಷ್ಟು ಸಿಗ್ತಾ ಇದೆ ಇವರಿಗೆ ಪಿ ಎಫ್ ಇಲ್ಲ ಇ ಎಸ್ ಐ ಇಲ್ಲ ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸ್ತಾ ಇರೋದು ಈ ಫೆಬ್ರವರಿ ಒಂದನೇ ತಾರೀಕಿನ ಬಜೆಟ್ ಇದೆ ಆ ಬಜೆಟ್ ಅಲ್ಲಿ ಹನ್ನೆರಡು ವರ್ಷಗಳಿಂದ ಕೂಡ ನೀವು ಪಗಾರ ಜಾಸ್ತಿ ಮಾಡಿಲ್ಲ ಇರೋದು ಕಾರ್ಮಿಕರ ಯಾವುದು ಕೂಡ ಜಾಸ್ತಿ ಮಾಡಿಲ್ಲ ಈ ಬಾರಿ ಆದರೂ ಕೂಡ ಬಿಸಿ ಊಟ ಕಾರ್ಯಕರ್ತರಿಗೆ ನಿಮ್ಮ ಆಯವ್ಯಯದಲ್ಲಿ ಬಜೆಟ್ ಅಲ್ಲಿ ವೇತನ ಜಾಸ್ತಿ ಮಾಡಬೇಕು ಕನಿಷ್ಠ ವೇತನ ಜಾಸ್ತಿಗೊಳಿಸಬೇಕು ಅಂತ ಯಾಕಂದ್ರೆ ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಸರ್ ಎಣ್ಣೆ ತರಕಾರಿ ಫೀಸು ಆರೋಗ್ಯ ಎಲ್ಲಾನು ಕೂಡ ಜಾಸ್ತಿ ಆಗಿದೆ ಅದಾದ್ಮೇಲೆ ಇವರಿಗೆ ಪಿ ಇಲ್ಲ ಸರ್ ಪ್ರಾವಿಡೆಂಟ್ ಫಂಡ್ ಪ್ರಾವಿಡೆಂಟ್ ಫಂಡ್ ಬಂದ್ರೆ ಎಷ್ಟು ಅವರಿಗೆ ಅವಕಾಶ ಹೆಲ್ಪ್ ಆತದ ಸರ್ ಮತ್ತು ಇ ಎಸ್ ಐ ಯಾಕಂದ್ರೆ ಇವರು ಮಹಿಳೆಯರಾಗಿರೋದ್ರಿಂದ ಬಹುತೇಕ ಆರೋಗ್ಯ ಸಮಸ್ಯೆಗಳು ಆತವ ಅದಕ್ಕೆ ನಾವು ಇ ಎಸ್ ಐ ಕಾರ್ಡ್ಗಳು ಕೊಡಬೇಕು ಅಂತ ಅಂದ್ರೆ ಪ್ರತಿ ವರ್ಷ ಕೂಡ ಇವ್ರಿಗೆ ಪೇಮೆಂಟ್ ಜಾಸ್ತಿ ಮಾಡಬೇಕು ಏನು ರಾಜ್ಯ ಸರ್ಕಾರ ಅಲ್ಪ ಸ್ವಲ್ಪ ಮಾಡ್ತಾ ಇದೆ ಆ ಕೇಂದ್ರ ಸರ್ಕಾರ ಟೋಟಲಿ ಮಾಡ್ತಾ ಇಲ್ಲ ಅದಕ್ಕೆ ನಾವು ಕೇಂದ್ರ ಸರ್ಕಾರ ಆಗ್ರಹಿಸ್ತಾ ಇದೇ ನಾವು ಆದಷ್ಟು ಈ ಬಜೆಟ್ ಅಲ್ಲಿ ತಮ್ಮ ಅವಧಿಯಲ್ಲಿ ಬಜೆಟ್ ಮೀಸಲಾಗಿಡಬೇಕು ಇದು ಮಾಡಬೇಕು ಅಂತ ಬರೀ